ನನಗೆ ತಿಳಿದಿರಂಗೆ ಕೆಲವು ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀನಿ. ಅದು ತಪ್ಪಿತ್ತು ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ನನಗೆ ಗೊತ್ತಿರೋದನ್ನ ಹಂಚ್ಕೊತಾ ಇದ್ದೀನಿ. ಸೊ ಆಶ್ರಯ ಯೋಜನೆ ಫ್ರೀ ಸೈಟ್ಗಳ ಬಗ್ಗೆ ಹಲವಾರು ವಿಡಿಯೋ ಮಾಡಿದ್ದೀನಿ. ಇವತ್ತು ಪುನಃ ಮಾಡ್ತಾ ಇದ್ದೀನಿ. ತುಂಬ ಕ್ವಶನ್ನು ಇದ್ರ ಬಗ್ಗೆ ಕೇಳ್ತಾ ಇರೋದ್ರಿಂದ. ಸೊ ನಿಮಗೆ ಆಶ್ರಯ ಯೋಜನೆ ಮೂಲಕ hakkupatra ನೀಡಿದಾರಾ? ಆ ಒರಿಜಿನಲ್ hakkupatra ನಿಮ್ಮ ಹತ್ರ ಇದೆಯಾ? ಆ ಒರಿಜಿನಲ್ hakkupatra ದೃಢೀಕರಣ ನೀವು ಮಾಡ್ಕೊಬೇಕು ಅಂದಾಗ ಏನಪ್ಪ ಮಾಡಬೇಕು ಅಂದಾಗ, ನಿಮ್ಮ ಲಿಮಿಟ್ಸಲ್ಲಿರುವ ತಾಲೂಕು ಆಫೀಸಲ್ಲಿ ಹೋಗ್ಬಿಟ್ಟು ಏನು hakkupatra ನೀಡಿದಾರಲ್ಲ ಅದರ ಲೆಡ್ಜರ್ ಬುಕ್ ಎಂಟ್ರಿನ ನೀವು ಚೆಕ್ ಮಾಡಬೇಕು. ಆ ಲೆಡ್ಜರ್ ಬುಕ್ಕಲ್ಲಿ ಏನಪ್ಪ ಇರುತ್ತೆ ಅಂದಾಗ, ಆಶ್ರಯ ಯೋಜನೆ ಮೂಲಕ ಸೈಟ್ ನಂಬರು ಯಾರಿಗೆ ಅಲೋಕೇಟ್ ಮಾಡಿದ್ದೀವಿ, ಏನು ಮೆಷರ್ಮೆಂಟು, ಯಾವತ್ತು ಅನ್ನುವ ಎಲ್ಲ ಡೀಟೇಲ್ಗಳು ಅದರಲ್ಲಿ ರಿಫ್ಲೆಕ್ಟ್ ಆಗಿರುತ್ತೆ. ಈ ಲೆಡ್ಜರ್ ಬುಕ್ದು ಕ್ಲಾರಿಫಿಕೇಶನ್ ಆದಮೇಲೆ ನೆಕ್ಸ್ಟ್ ನೀವು ಏನಪ್ಪ ಮಾಡಬೇಕು ಅಂದಾಗ, RTC ಅಂದರೆ ನಿಮಗೆ ಆಶ್ರಯ ಯೋಜನೆ ಮೂಲಕ ಸರ್ವೆ ನಂಬರು ಯಾವ ಊರು ಅನ್ನೋದೆಲ್ಲ ರಿಫ್ಲೆಕ್ಟ್ ಆಗಿರುತ್ತೆ. ಆ ಸರ್ವೆ ನಂಬರ್ದು RTCನ ನೀವು ತೆಗಿಸ್ಬೇಕು. ಈ ಥರದ ಆಶ್ರಯ ಯೋಜನೆಗೆ ಕೊಡಬೇಕು ಅಂದಾಗ ಸರ್ಕಾರದ ಗೋಮಾಳ ಜಾಗದಿಂದನೇ ಕೊಡೋದು. ಸೊ RTCಲಿ ಸರ್ಕಾರದ ಎಷ್ಟು ಜಾಗ ಇದೆ ಅನ್ನೋದನ್ನ ರಿಫ್ಲೆಕ್ಟ್ ಆಗುತ್ತೆ. ಉದಾಹರಣೆಗೆ ಸರ್ಕಾರದ 100 ಎಕರೆ ಜಾಗ ಇತ್ತು ಅಂದಾಗ RTCಲಿ 20 ಎಕರೆ ಆಶ್ರಯ ಯೋಜನೆಗೆ ಅಂತ ಮೀಸಲಾಗಿದ ಜಾಗ ಅಂತ ಡಿವೈಡ್ ಮಾಡಿರ್ತಾರೆ. ಆ ಥರ ಆಶ್ರಯ ಯೋಜನೆಗೆ ಈ ಜಾಗನ ಮೀಸಲಾಗಿದೆ ಅಂತ ನಿಮ್ಮ RTCಲಿ ರಿಫ್ಲೆಕ್ಟ್ ಆಗಬೇಕು. ಈಗ ಹೇಳಿದ್ದು ಈ ಎರಡು ದಾಖಲೆಗಳು ನಿಮ್ಮ ಆಶ್ರಯ ಯೋಜನೆ ಸೈಟಲ್ಲಿ ಇತ್ತು ಅಂದಾಗ ಅದನ್ನು ನೀವು 15 ವರ್ಷವರೆಗೂ ವೆಯ್ಟ್ ಮಾಡಬೇಕು. BBMP limits ಇತ್ತು ಅಂದಾಗ BBMP ಲಿಮಿಟ್ಸಲ್ಲಿರುವ ವಾರ್ಡ್ ಕಚೇರಿಗೆ ಹೋಗ್ಬಿಟ್ಟು ನಿಮ್ಮ ಆಶ್ರಯ ಯೋಜನೆಯಿಂದ ಕೊಟ್ಟಿರ್ತಾರಲ್ಲ hakkupatra, ನಿಮ್ಮ ಎಲೆಕ್ಟ್ರಿಕ್ ಬಿಲ್ಲು, ನಿಮ್ಮ ಫ್ಯಾಮಿಲಿ ಟ್ರೀ, ನಿಮ್ಮ ಆಧಾರ್ ಕಾರ್ಡು ಹಾಗೂ ಸಪೋಸ್ ನೀವೇನಾದರೂ ಟ್ಯಾಕ್ಸ್ ಕಟ್ತಾ ಇದ್ರೆ ಆ ಟ್ಯಾಕ್ಸ್ನ ರಸೀದಿ ಎಲ್ಲ ತೊಗೊಂಡೋಗಿ BBMP ಆಫೀಸಿಗೆ ಸಬ್ಮಿಟ್ ಮಾಡಿದ್ರಿ ಅಂದಾಗ ಅವರು ವೆರಿಫೈ ಮಾಡಿಬಿಟ್ಟು ನಿಮಗೆ ಒಂದು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ನ ಮಾಡಿಕೊಡ್ತಾರೆ. ಆವಾಗಲೇ ನಿಮಗೆ ಒಂದು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಬರೋದು, ಆಗಿಂದಾನೇ ನಿಮಗೆ ECಲಿ ರಿಫ್ಲೆಕ್ಟ್ ಆಗೋದು. ಅಲ್ಲಿವರೆಗೂ ನಿಮಗೆ ಯಾವುದೇ ಥರದ ರಿಜಿಸ್ಟರ್ ಆಫೀಸ್ಗಳಲ್ಲಿ ರಿಫ್ಲೆಕ್ಟ್ ಆಗೋದೇ ಇಲ್ಲ. ಇದೇ ಥರನೇ ಪಂಚಾಯಿತಿ ಲಿಮಿಟ್ಗಳು ಹಾಗೂ ಪುರಸಭೆಗಳಲ್ಲೂ ಇದೇ ಪ್ರೊಸೀಜರೇ. 15 ವರ್ಷ ವೆಯ್ಟ್ ಮಾಡಬೇಕು, ಏನೇನು ಡಾಕ್ಯುಮೆಂಟ್ ಇದೆಯೋ ಅದೆಲ್ಲ ಒರಿಜಿನಲ್ ಸಬ್ಮಿಟ್ ಮಾಡಬೇಕು, ವೆರಿಫೈ ಮಾಡ್ತಾರೆ, ನಿಮಗೆ ಒಂದು ರಿಜಿಸ್ಟರ್ ಡಾಕ್ಯುಮೆಂಟ್ ಮಾಡಿಕೊಡ್ತಾರೆ, ಖಾತಾನು ಆವಾಗಲೇ ಸಿಗೋದು. ಒರಿಜಿನಲ್ hakkupatra ಮಿಸ್ ಆಗ್ಬಿಟ್ಟಿದೆ. ಮಿಸ್ ಆಗಿದೆ ಅಂದಾಗ ಅದಕ್ಕಂತಾನೆ ನಾನು ಹೇಳಿದ್ದು ನಿಮಗೆ ಲೆಡ್ಜರ್ ಬುಕ್ಕಲ್ಲಿ ಎಂಟ್ರಿ ಇದೆಯಾ ಅಂತ ಚೆಕ್ ಮಾಡಿಸಿ. ಲೆಡ್ಜರ್ ಬುಕ್ಕಲ್ಲಿ ಎಂಟ್ರಿ ಇತ್ತು ಅಂದಾಗ ಆ ಪ್ರಾಪರ್ಟಿಗೆ ನೀವೇ ಓನರ್ ಆಗಿರ್ತೀರಾ. ಇನ್ನೊಂದೇನಪ್ಪ ಅಂದಾಗ, hakkupatra ಪ್ರಾಪರ್ಟಿಗಳಲ್ಲಿ ಪೊಸಿಷನ್ನಲ್ಲಿ ಯಾರಿರ್ತಾರೋ ಅವರಿಗೆ ತುಂಬ ರೈಟ್ಸ್ ಜಾಸ್ತಿ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಅದೆಷ್ಟು ನಿಜ ಸುಳ್ಳು ನನಗೆ ಗೊತ್ತಿಲ್ಲ. ಕೆಲವು ಲೊಕೇಶನ್ಗಳಲ್ಲಿ ತುಂಬ ಜನದ ಹತ್ರ hakkupatra ಇದೆ, ಆದರೆ RTCಲಿ ಈ ಜಮೀನು ಆಶ್ರಯ ಯೋಜನೆಗೆ ಮೀಸಲಾದ ಜಮೀನು ಅಂತ ರಿಫ್ಲೆಕ್ಟೇ ಆಗಿರಲ್ಲ, ಬರೀ ಗೋಮಾಳ ಅಂತ ಇರುತ್ತೆ. ಅಂಥವ್ರು ಏನಪ್ಪ ಮಾಡಬೇಕು ಅಂದಾಗ, ನಿಮ್ಮ ಎಂಟೈರ್ ಯಾರು ಇದಾರಲ್ಲ ಸರ್ವೆ ನಂಬರಲ್ಲಿ hakkupatra ಇಸ್ಕೊಂಡಿದ್ದೀರಲ್ಲ, ಅವ್ರಿಗೆಲ್ಲ ಯಾರು ಕೊಟ್ಟಿರ್ತಾರೆ ಹೇಳಿ? ನಿಮ್ಮ MLA ಅವರು. ಸೊ ಅವ್ರನ್ನ ವಿಚಾರಿಸ್ಬೇಕು. ಅವರಿಂದ ನೀವು ಆ ಜಾಗನ ಆಶ್ರಯ ಯೋಜನೆಗೆ ಮೀಸಲಾದ ಜಾಗ ಅಂತ ಡಿವೈಡ್ ಮಾಡಿಸ್ಬೇಕು. ಯಾವುದೇ ಪ್ರಾಪರ್ಟಿ ಆಗಿದ್ರು ಈ ಖಾತಾ ಮಸ್ಟ್ ಆ್ಯಂಡ್ should ಅಂತ ಸರ್ಕಾರ ಘೋಷಣೆ ಮಾಡಿದೆ. ಅದು ಎಲ್ಲ ಪ್ರಾಪರ್ಟಿಗಳಿಗೂ ಇನ್ಕ್ಲೂಡೆಡು. ಸೊ ಫ್ರೀ ಸೈಟ್ಗಳಿಗೂ ಇದೇ ಥರನೇ ಇನ್ಕ್ಲೂಡ್ ಆಗಿದೆ. ತುಂಬ ಜನಕ್ಕೆ ಮಾಡಿಸ್ಕೊಳಕ್ ಆಗ್ತಾ ಇಲ್ಲ, ಈ ಖಾತಾಗಳು ಸಿಗ್ತಾ ಇಲ್ಲ. ಏನಕ್ಕೆ ಅಂದಾಗ ಇದನ್ನ ಫಾಲೋ ಮಾಡಬೇಕು. ನಿಮ್ಮ ಪ್ರಾಪರ್ಟಿ ಈ ಖಾತಾ ಆಗಬೇಕು ಅಂದಾಗ ಆ ಪ್ರಾಪರ್ಟಿ ಈ ಥರದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಫಾಲೋ ಮಾಡಿರಬೇಕು. ಫಾಲೋ ಮಾಡಿಲ್ಲ ಅಂದಾಗ ನಿಮಗೆ ಅರ್ಥ ಆಗುತ್ತೆ.